ಒಂದಾ ದಿನ ವೈಕುಂಠದಲ್ಲಿ ಎಲ್ಲ ದೇವತೆಗಳು ಒಂದು ಮಹತ್ವಪೂರ್ಣ ಸಭೆಗೆ ಸೇರಿದ್ದರು. ವಿಷ್ಣು, ಶಿವ, ಬ್ರಹ್ಮ, ಸರಸ್ವತಿ ಎಲ್ಲ ಪ್ರಕಾಶಮಾನವಾಗಿದ್ದರು. ಬ್ರಹ್ಮದೇವರು ಹೇಳಿದರು, ಈ ಜಗತ್ತಿಗೆ ಜ್ಞಾನ ನೀಡುವ ಜ್ಞಾನರತ್ನವನ್ನು ನಾನು ಸೃಷ್ಟಿಸಿದ್ದೇನೆ. ಇದನ್ನು ಯಾರು ಪಾತ್ರರಾಗಿರುತ್ತಾರೋ ಅವರಿಗೆ ನೀಡಬೇಕು.
ಬ್ರಹ್ಮನು ತನ್ನ ಕೈಯಲ್ಲಿ ಪ್ರಕಾಶಮಾನವಾದ ರತ್ನವನ್ನು ಎತ್ತಿದಾಗ ಅದು ಪ್ರಕಾಶ ಹರಿಯತೊಡಗಿತು. ಎಲ್ಲರ ಕಣ್ಣುಗಳು ಅದಕ್ಕೆ ಸೆಳೆಯಲ್ಪಟ್ಟವು. ಈ ರತ್ನವು ಸತ್ಯಜ್ಞಾನವನ್ನು ನೀಡಬಲ್ಲದು.
ಅವಸರದಿಂದ ಕಾರ್ತಿಕೇಯನು ತನ್ನ ಮಯೂರ ನಂದನ ಪಾರಿವಾಳ ಮೇಲೆ ಹಾರಿ ಭೂಮಿಯನ್ನು ಸುತ್ತಲೂ ಹೊರಟ. ಆಕಾಶದ ಮಧ್ಯೆ ವೇಗವಾಗಿ ಹಾರುತ್ತಿರುವ ಕಾರ್ತಿಕೇಯ ಬಹುಶಃ ಮೊದಲಿಗೆ ತಲುಪುವನೆಂದು ಎಲ್ಲರೂ ಭಾವಿಸಿದರು.
ಆ ವೇಳೆ ನಮ್ಮ ಪುಟ್ಟ ಗಣೇಶನು ತನ್ನ ಮೂಷಕನ ಮೇಲೆ ಕುಳಿತು ನಿಧಾನವಾಗಿ ಯೋಚಿಸುತ್ತಿದ್ದ. ಅವನು ತಾಯಿಯಾದ ಪಾರ್ವತಿ ಮತ್ತು ತಂದೆ ಶಿವನ ಬಳಿಗೆ ಹೋಗಿ ತುಂಬಾ ಪ್ರೀತಿ ಮತ್ತು ಗೌರವದಿಂದ ಅವರನ್ನು ನೋಡುವನು.
ಗಣೇಶನು ಅವರ ಸುತ್ತಲೂ ತೋರಣೆಯಾಗಿ ನಡೆಯತೊಡಗಿದ. ಪ್ರತಿ ಪಾದಚಲನೆಯೂ ಭಕ್ತಿಯಿಂದ ತುಂಬಿತ್ತು. ಶಿವ ಮತ್ತು ಪಾರ್ವತಿ ತಮ್ಮ ಮಗನ ಬುದ್ಧಿಯನ್ನು ನೋಡಿ ಆನಂದದಿಂದ ಕಿರಿದಿದ್ದಾರೆ.
ಇನ್ನೂ ಕಾರ್ತಿಕೇಯನು ತಿರುಗಿ ಬರದಷ್ಟರಲ್ಲಿ ಗಣೇಶನು ತನ್ನ ಪ್ರಣಾಮವನ್ನು ಮುಗಿಸಿದ್ದ. ದೇವತೆಗಳು ಆಶ್ಚರ್ಯಚಕಿತರಾದರು. ಇವನು ಭೂಮಿಯನ್ನು ಸುತ್ತಿಲ್ಲ, ಆದರೆ ಎಂಬ ಭಾವನೆ.
ಬ್ರಹ್ಮನು ನಗುತ್ತಲೇ ಹೇಳಿದರು, ಗಣೇಶ, ನಿನ್ನ ತಾಯಿ ತಂದೆ ಈ ಬ್ರಹ್ಮಾಂಡದ ಮೂಲ. ಅವರನ್ನು ಸುತ್ತಿದೆ ಎಂದರೆ ನೀನು ಪೂರ್ಣ ಜ್ಞಾನವನ್ನು ಪಡೆದಿದ್ದೀಯಾ. ಅವರು ತಕ್ಷಣ ಆ ಜ್ಞಾನರತ್ನವನ್ನು ಗಣೇಶನಿಗೆ ಕೊಟ್ಟರು.
ಗಣೇಶನು ತನ್ನ ಹಸ್ತದಲ್ಲಿ ಜ್ಞಾನರತ್ನವನ್ನು ಹಿಡಿದನು. ಪಕ್ಕದಲ್ಲಿದ್ದ ಮೂಷಕನು ಸಂತೋಷದಿಂದ ಕುಣಿದಾಡಿದ. ಆಕಾಶದಲ್ಲಿ ಬರೆದಿತ್ತು, ತಾಳ್ಮೆ, ಗೌರವ ಮತ್ತು ಬುದ್ಧಿ ಇದ್ದರೆ ಜ್ಞಾನವನ್ನೂ ವಿಜಯವನ್ನೂ ಸಂಪಾದಿಸಬಹುದು.